ಹಿಡಿದವ್ರು ಯಾರು ಕೆಟ್ಟಿಲ್ಲ ಬಂಧುಗಳೇ, ಯಾರು ಕೆಟ್ಟಿಲ್ಲ, ತಮಗೆಲ್ಲರಿಗೂ ಗೊತ್ತಿರಬೇಕು. ಅದೇ ತೆರನಾಗಿ ಇವತ್ತು ಏನಪ್ಪಾ ಅಂತ ಕೇಳಿದ್ರೆ ವಿಷಯ, ಅರೇಣ್ ಸಿದ್ಧ ಮಲಕಾರ ಸಿದ್ಧನ ಜಾತ್ರೆ ನಿಮಿತ್ತವಾಗಿ ನಮಗ ಬಹಳ ಆನಂದ ಆಗ್ಯದ. ಯಾಕಂತ ಕೇಳಿದ್ರೆ ನೂರಾರು ವರ್ಷಗಳಿಂದ ತಲೆ ತಲೆಮಾಂತರಗಳಿಂದ ಗುಳೇದವ್ರ ಮಣಿತಾನಪ್ಪ ಅಂತ ಕೇಳಿದ್ರೆ ಪರಮಾನಂದವಾಡಿ ಗುಳೇದವ್ರ ಮಣಿತಾನದವ್ರು ಒಂದ್ ಬಾಟಿ ಇದ್ದಿದ್ದು ನೂರು ಬಾಟಿ ಆಗ್ಯಾವ, ನೂರು ಬಾಟಿ ಇದ್ದಿದ್ದು ಸಾವಿರ ಬಾಟಿ ಆಗ್ಯಾವ. ಎಷ್ಟೋ ಬಾಟಿಗಳಾದ್ರೂ ಕೂಡ ಜಾತ್ರೆಗೊಮ್ಮೆ ಎಲ್ಲಾರು ಕೂಡಿಕೊಂಡ ನೈವೇದ್ಯವನ್ನು ಹಿಡಿದ ನಾಳೆ ತಾಯಿ ಕನ್ಯಾರವಾಗ ಬಾಣ ಕೊಟ್ಟು ತಮ್ಮ ಮನೆಗೆ ಹೋಗ್ತಕ್ಕಂತ ಕೆಲಸ ಮಾಡ್ತಾ ಇದ್ದಾರಲ್ಲ, ಭಗವಂತ ನಿಮಗ ಧನ್ಯ ದೌಲತ್ತು ಸಿರಿ ಸಂಪತ್ತು ಕೂಡ್ಲಿ ಅಂತ ಹೇಳಿ ಜಾತ್ರಾ ಕಮಿಟಿ ವತಿಯಿಂದ ನಮ್ಮೆಲ್ಲರ ಪರವಾಗಿ, ಕಲಾವಿದರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ವರ್ಷದೊಳಗ ಮುನ್ನೂರ ಅರವತ್ತೈದು ದಿನ ತಿಳಿಲಾರ್ದನೋ ತಿಳಿದನೋ ತಪ್ಪು ಮಾಡಿರ್ತೀವಿ. ಒಂದು ದಿನ ಒಂದ್ ರಾತ್ರಿ ಡೊಳ್ಳಿನ ಹಾಡ, ಭಜನಾ ಪದ, ಗೀಗಿ ಪದ ಅಂತ ಕೇಳ್ತಿದೀವಿ. ಅಂತದೊಳಗ ಸಿದ್ಧರ ಸಿದ್ಧಾಟಿಗೆ ವಿಷಯ ಡೊಳ್ಳಿನ ಹಾಡ ಕೇಳಿದ್ದ ಆದ್ರ ಮಾಡಿರ್ತಕ್ಕಂತ ಪಾಪಗಳೆಲ್ಲ ಪರಿಹಾರ ಆಗ್ತಾವ ಅಂತ ಹೇಳಿ ಶಾಸ್ತ್ರ ಪುರಾಣದಾಗ ಬರ್ದಿಟ್ಟಾರ ಹೋಗ್ರೆ. ಹಂಗ ನೀವು ಇವತ್ತು ಯಾರು ಕೇಳಾಕತ್ತಾರಲ್ಲ, ನೀವೆಲ್ಲ ದಂಡ್ರಾದ್ರಿ. ಆಕೆ ಬೇಕು ಯವ್ವ ಮನ್ಕೊಂದ್ ಕೇಳಾಕತ್ತಾಳ, ಆಕೆ ಹನಿವಾರದಾಗ ಮನ್ಕೊಂದ್ ಕೇಳೋದು ಬರ್ತೈತಿ. ಯವ್ವ ಆಕೆ ನೆಬಸ್ಬೇಡ್ರಿ, ಮನ್ಕೊಂದ್ ಕೇಳಕ್ಕೆ ಇರ್ಲಿ. ಒಟ್ಟಾರೆಯಾಗಿ ಆತ್ಮೀಯರೇ ಈ ಕಡೆ ಲಕ್ಷ ಇರ್ಬೇಕು ಎಲ್ಲಾರ್ದು. ಯಾಕ್ರೆ ಇನ್ನು ನಾ ಬಾಳತ್ ಮಾತಾಡೋದಿಲ್ಲ. ಹಾಡ ಹಾಡಾಕ ಏನ್ ಮಾಡಿರಿ ಅಂದ್ರೆ ಎರಡು ಮೇಳಗಳನ್ನ ನಮ್ಮ ಓಕೆ ಆಯ್ತಾ ಕಾಕ, ನನಗ್ ಗೊತ್ತಾಗೈತಿ, ನನಗ್ ಗೊತ್ತಾಗೈತಿ, ನನಗ್ ಗೊತ್ತಾಗ ಇನ್ಕಳ ಹೇಳಲ್ಲ, ಇನ್ಕ ಇನ್ಕಳ ಹೇಳಾನ. ಈಗ ಏಟ ಕಾಕ ಬಿರ್ಸದ ಅನ್ನಂದ್ರ ಹರಿದಿದ್ದಾಗ ಚಿಗವ್ ನೆಟ್ಟು ಕಾಡಿರ್ಬೇಕಂತ ಅನ್ನ ಹೇಳಲ್ಲ ಇನ್ಕಳೆ. ಇರ್ಲಿ, ನನಗೆ ಗೊತ್ತಾಗೈತಿ. ನಾ ಭಾಳ ಮಾತಾಡೋದಿಲ್ಲಪ್ಪ, ಎರಡೇ ನಿಮಿಷ. ಯಾಕಂತ ಈ ಎರಡೂ ಮೇಳವನ್ನ ಸುಂದರವಾಗಿರ್ತಕ್ಕಂಥ ಮೇಳ, ಒಂದ ವಿಜಾಪುರ ಜಿಲ್ಲಾ ಬಸವನ ಬಾಗೇವಾಡಿ ತಾಲೂಕು ಮನಗುಳಿಯ ಸೋಮಾನ ಮಾಸ್ತರಪ್ಪ ಅಂತ ಕೇಳ ಹಾಡ್ತಕ್ಕಂಥ ಮುಂದೆ ಹಾಡ್ತಕ್ಕಂಥ ಕಂಚಿನ ಕಂಠದೊಂದಿಗೆ ಹಾಡ್ಲಿಕ್ಕೆ ಬಂದಿದ್ದ ನಿಮ್ಮೂರಿಗೆ. ಎದ್ನಿಲ್ಲ ಸೋಮನ ಸೋಮು ಅಂತ ಹೇಳಿ ಮನಗುಳಿ ಹುಲಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಬೇಕು ಸರ್. ಬಾಳ ಹೊತ್ತೇರುತಕ ನಿಮ್ಮನ್ ಹಿಂಗ ಹಾಡಿಕೆ ಮಾಡಿಸ್ತಾನ ಸರ. ಕೂತ್ ಕೇಳ್ಬೇಕು, ಆನಂದ ಆಗ್ಬೇಕು. ಹಿಂದೆ ಹಂಗ ಅರಟಾಳ ಕಲ್ಮೆ ಶರ್ಬಾಟ್ಲೆ ಹಾಡ್ತಿದ್ದ, ಜೋಡಿಗೆ ಜೋಡ್ ಸಂಕಣಾನ ಗುರುನಿಂದ ಸಂಕನಾಳ ಗುರುನಿಂಗೆ ಹೆಂಗ ಟಚ್ ಕೊಡ್ತಿದ್ಲ ಹಂಗಿವತ್ತ ಸೋಮು ಮಾಸ್ತರ್ಗೆ ಟಕ್ಕರ್ ಕೊಡಾಕ ಯಾರು ಬಂದಾರ ಕೇರ ಕೊಟ್ನಾಳ್ ಸೋಮು ಮಾಸ್ತರ್ ಬಂದ. ನನಗೆ ಎದ್ನಿಲ್ಲ, ನಾಲೆ ಅಲ್ಲೇ ಎದ್ನಿಲ್ಲ. ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ರಿ ಆ ಮಾಸ್ತರ್ಗೆ. ಈ ಈ ಮ್ಯಾಲಿನೊಳಗೆ ಹಾಡಾಗ ಮಾತಾಡ್ತಾರಲ್ಲ ಮಾತಿನ ಮುತ್ತು, ಬಹುಶಃ ನಮ್ಮ ತರುವಿಯ ಬುಳ್ಳಾನ ಮಾಸ್ತರಪ್ಪ ಅಂತ ಕೇರ ಮಾತಿನ ಮುತ್ತತ್ ಯಾರು ಕರೆದಿದೀವಿ? ಸೋನ್ಯಾಳ ಹನುಮಂತ ಗೌಡ ಕರೆದಿದ್ದೀವಿ. ಇವತ್ತು ನಮ್ಮ ನಗಲಿರು ಕೂಡ ಅವ್ರನ್ನ ನೆನ್ಸಾಕ್ಬೇಕು ಸರ್. ಅಂತ ಸೋನ್ಯಾಳ ಹನುಮಂತ ಗೌಡರು ದಾಟಿ ಒಳಗ ಮಾತಾಡಿ ಮಂದಿನ ಕೂಗೊಡ್ಸವ ಯಾರಂತ ಕೇರ ತೊರವಿ ಬುಳ್ಳಾನ ಮಾಸ್ತರ್ ಎದ್ನಿಲ್ಲನ. ಅವನಿಗೊಮ್ಮೆ ಜೋರಾದ ಚಪ್ಪಾಳೆ ತಟ್ಟಿ ಕಾರ್ಯಕ್ರಮದ ಪರವಾಗಿ ಅಭಿನಂದನೆಗಳು ಸರ್ಜಿ ಸರ್. ಕೇಳ್ಬೇಕು ಅವನ ಮಾತು, ಜೋಕಾಲಿ ತೂಗಿದಂಗ ಏರ್ದಂಗ ಇಳ್ದಂಗ ನಾಗರ ಪಂಚಮಿ ಇಲ್ಲೇ ಬತ್ತ ಅನ್ಬೇಕು ಮುಂದಿನ ಸಂದಿಗೆ. ಹಂಗ ಮಾತಾಡ್ತಕ್ಕಂಥ ಒಬ್ಬ ಒಳ್ಳೆಯ ಕಲಾವಿದ ನಮ್ಮ ಭಾಗಕ್ಕೆ ಬಂದಿಯನ, ನಿನಗ ಈ ಭಾಗದ ವತಿಯಿಂದ ಹೃದಯಪೂರ್ವಕದ ಅಭಿನಂದನೆಗಳು ಸಲ್ಲಿಸ್ತಾ. ಈ ಪುಟಾಣಿ ಬಂದಾಳ ನೋಡಿ ಸರ್, ಅವಿ ಎದ್ನಿಲ್ಲ, ಅವಿ ನಸ್ರಿನ ಆ ಕಡೆ ಮುಖ ಮಾಡಿವ. ನಿನ್ನ ಬಳಗ ಭಾಳ ಐತಿವ ಎಲ್ಲಾ ಕಡೆ ಸಿದ್ದರಾಮಯ್ಯ ಸಾಹೇಬ್ರ ಬಳಗಿರಿದ ಎರಡ್ ಸಾವಿರ ರೂಪಾಯಿ ಬಂದವ, ಬ್ಯಾಂಕಿನ ನಂಬರ್ ಇಲ್ಲಿ ಒಟ್ಟ ಸರ್, ಎಲ್ಲ ಫುಲ್ ರಶ್. ಇವತ್ ಇವ್- ಇವತ್ ನಿನ್ನೆ ಇವತ್ತ ಬ್ಯಾಂಕಿಗೆ ಹೋದ್ರಿ ಬ್ಯಾಂಕಿನಾಗ ನಂಬರ್ ಇಲ್ಲಿ ಯಾಕೆ ಒಂದ್ ಎರಡ್ ಸಾವಿರ ರೂಪಾಯಿ ಬಿಟ್ಟಾರ ಸರ್. ಜಾತ್ರೆ ಫುಲ್ ಭರ್ಜರಿ ಸಿದ್ದರಾಮಯ್ಯ ಅವ್ರಿಗೆ. ಹಂಗ ಹಾಡ್ಲಿಕ್ ಬಂದಾಳ ನಮ್ಮವ್ವ. ಹೆಂಗ ಬಂದಾಳ ಅಂತ ಕೇಳಿದ್ರ ನಮ್ಮ ನಿಮಗ ಅನ್ಸುದಿಲ್ರಿ. ಆಕಿ ಹುಡಿಗೊಟ್ಟ ಮೂರ್ ತಿಂಗಳದೈತಿ. ಬುಳ್ಳಾಪ್ ಮಾಸ್ತರ್ ನೋಡ್ಕೊಂತ ಒಂದು ಗೊತ್ತಾಗ್ಲಿಲ್ಲ. ಅಲ್ಲಿ ಕ್ರೋಜರ್ದಾಗ ತೊಟ್ಟಲ್ದಾಗ ಏನ್ ಮಾಡ್ಯಾಳ ಅಂದ್ರ ತೊಟ್ಲಾ ಕಟ್ಟಾಳ. ಯಾವ್ದ್ರ ಕ್ರೋಜರ್ ಗಾಡ್ಯಾಗ ಮಗಳನ್ನ ಹಾಕಿ ಬಂದಾಳ ಸರ್. ಮೂರ್ ತಿಂಗಳ ಮಗಳೈತಿ. ಯವ್ವ ಆರ್ ತಿಂಗಳಾದ್ರೂ ಹೊರಸಲಾ ಬಿಟ್ಟು ಬದಲು ನಮ್ಮ ಮಂದಿ ಮೂರ್ ತಿಂಗಳದಾಗ ಹೊರಗೆ ಬಂದಾಳ. ಇಸ್ಲಾಂ ಧರ್ಮದಾಗ ಹುಟ್ಟಿನು ಹಾಲು ಮತ್ತದ ಕೀರ್ತಿ ಆಕಾಶದ ಎತ್ತರಕ್ಕೆ ಹಾರಿಸಿರ್ತಕ್ಕಂಥ ನಸ್ರಿನಾಗ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಲೇಬೇಕು. ಬಹಳ ಅದ್ಭುತಪೂರ್ವವಾಗಿ ಈ ಎಲ್ಲಾ ಛಾಯಾಚಿತ್ರಣವನ್ನು ಹಿಡಿದಿಡ್ತಕ್ಕಂಥ ಇಲ್ಲೊಂದು ತಂಡ ಬಂದದ ಸರ್. ಇದು ಅಲ್ಲಿ ಬಂದಾರ ನೋಡ್ರಿ ಪಂಡ್ರೋಳಿ, ಕಾಮಂತ್ ಪಂಡ್ರೋಳಿ ಅನ್ನ ರಾಜಾಪುರ ಅಲ್ಲನ ನಿಪ್ನಾಳದಿಂದ ಬಂದಿರತಕ್ಕಂಥ ಅದಪುರನಾಗ ಹಾಲು ಪೂಜಾರಿ ಅವರು ರಾಯಬಾಗದಿಂದ ಬಂದಿದ್ದಾರೆ. ದಶರಥನ ಆ ಅಜಯ್ ಪೂಜಾರಿ ಅವರು ಕೂಡ ಈ ಆನಂದ್ ಹೆಸರು ಹೇಳು. ನಾಗು ರಘು ಸಿರ್ಗೂರ್. ಸಿರ್ಗೂರ್ ಅಂದ್ರೆ ನಮ್ಮ ಹನುಮಂತ ಮಾಸ್ತರ್ ಮ್ಯಾಲ ತಮ್ಮ ರಾಯಬಾಗ ತಾಲೂಕದ ಕೀರ್ತಿಯನ್ನ ಆಕಾಶದ ಎತ್ತರತಕ್ಕ ಅಮೋಘ ಸಿದ್ಧದ ಮ್ಯಾಲ ಹಾರಿಸಿರ್ತಕ್ಕಂಥ ಯಾವ ಇದ್ರ ಹನುಮಂತ ಮಾಸ್ತರ್ಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಬೇಕು. ಎಲ್ಲಿದ್ದಾನೆ ಹನುಮಂತ ಮಾಸ್ತರ್? ಅಣ್ಣ ಎದ್ ನಿಲ್ವಣ. ಅವ್ನ್ ಸಾಲ್ಯಾಗಟ್ಟ ಮಾಸ್ತರ್ ಅಲ್ರಿ, ಸಾಲ್ಯಾಗಟ್ಟ ಮಾಸ್ತರ್ ಅಲ್ ಸರ್ ಅವ. ಈ ಡೋಣಿ ಹಾಡಿಕ್ಯಾಗನು ಮಾಸ್ತರ್ ಕಿ ಅದಾನ್ರಿ ಸರ್ ಅವ. ಆನಂತ್ಲೆ ಮತ್ತೆ ಗಂಟಿ ಮಾಸ್ತರ್ ನೀ ಏನ್ ಅಲ್ಲ ಅಂತ ನಾವು ಇರ್ಲಿ. ಯಾಕಂತ ಕೇಳಿದ್ರೆ ಏನೋ ಅದು ಗುರುನಾಥನ ಸೇವಾ ಹನುಮಂತ ಮಾಸ್ತರ್ಗ ಗಂಟಿ ಮಾಸ್ತರ್ಗ ಒಲದದ. ಒಟ್ಟಾರೆಯಾಗಿ ನಾವು ಸೇವಾ ಏನ್ ಮಾಡ್ಲಕತ್ತೀವಿ ಅಂದ್ರೆ ಮಾಡ್ಲಕತ್ತೀವಿ ಸರ್. ಇದು ಇದು ಗುರುನಾಮ ಸ್ಮರಣೆ ಸರ್. ಭಂಡಾರ್ ನಂಬಿದವ್ರು ಬಾಳ್ವೆ ಬಂಗಾರ ಆಗೈತೆ ಅಂತ ಹೇಳ್ತೀವಿ. ಹಂಗ ಗುಳೇದವ್ರ ಫ್ಯಾಮಿಲಿ ಏನೈತೆ ಪರಮಾನಂದ ಅವ್ರದ್ದು ನಿಮ್ಮ ಬಾಳ್ವೆ ಬಂಗಾರ ಆಗೈತೆ, ಅದ್ರಾಗ ಎರಡು ಮಾತಿಲ್ಲ. ಬೆಳಗಾವಿ ಜಿಲ್ಲಾ ಎಸ್ ಪಿ ಯಾರದಾರ ಗುಳೇದ ಸಾಹೇಬ್ರ ಅದಾರ, ಭೀಮಾಶಂಕರ್ ಗುಳೇದ ಅಂತ ಹೇಳಿ. ನಿಮ್ ಬಹುಶಃ ಬಾಡ್ಡಿ ಒಡೆದು ಹೋಗಿರ್ಬೇಕು, ವಿಜಾಪುರದಾಗ ಹೋಗೈತೆ ಅದೊಂದು ಎಸ್ ಪಿನೂ ನಿಮ್ಮ ಅವ್ರೇವು. ಇಲ್ಲಿ ಜನ್ನವನ ಗುಡಿ ಪೂಜೆ ಮಾಡ್ತಕ್ಕಂಥ ಹಿಂದ್ಗಡೆ ಬಾಲ್ದಂಡೆ ನಿಮಗೆಲ್ಲರಿಗೂ ಗೊತ್ತಿರ್ಬೇಕು ತಮ್ಮ. ಯಾಕಂದ್ರೆ Halappa Pujari, Halappa Baldande C P I ಅವ್ರ ಅಣ್ಣ ಎಸ್ ಪಿ. ಇವತ್ತು ಎಸ್ ಪಿ ಸಿ ಪಿ ಅದಾರ ಅನ್ನೋದು ಗೊತ್ತಿಲ್ಲ. ಮೈ ತುಂಬೆಲ್ಲ ಭಂಡಾರ ನೋಡ್ರ ಭಂಡಾರ ಮೈ ಆಗೈತಿ. ಭಂಡಾರ ಯಾವಾಗ ನಂಬಿರ್ಲ ಅರಣ್ಯ ಸಿದ್ಧ ಮಲಕಾರ್ಸಿದ್ದ. ಈಗ ಒತ್ತ ಬೆಂಗಳೂರು ನಗರ ಎಲ್ಲ ಯಾರ ಕೈ ಆಗೈತರ? ಅರಣ್ಯ ಸಿದ್ಧ ಮಲಕಾರ್ಸಿದ್ದನ ಕೈ ಆಗೈತಿ ಬಂಧುಗಳೇ. ಅಂತ ತಾಕತ್ ಭಂಡಾರದೊಳಗದ. ಯಾರು ಭಂಡಾರ ನಂಬುತ್ತೀರಿ ಅವ್ರ ಬಾಳ್ವೆ ಬಂಗಾರ ಆಗ್ತದ. ಈ ಕಾರ್ಯಕ್ರಮಕ್ಕ ವಿಶೇಷವಾಗಿ ಅರಟಾಳ ಕಲ್ಮೇಶ್ ಅರಬಾಟ್ಲೆ ಹಾಡ ಅಂತ ಹೇಳಿದ್ವಿ. ಮೊನ್ನೆ ಅದು ನಡಿಬಾರದು ನಡೆದದ ಸರ್. ಹುಟ್ಟಿದ ಹುಳವೊಮ್ಮೆ ಸಾಯುವುದವೋ ಕಟ್ಟಿದ ಮನಿಯೊಮ್ಮೆ ಬೀಳುವುದು ಅಂತ ಹೇಳ್ತೀವಿ. ಆದ್ರೆ ಯಾವಾಗ ಬೀಳ್ಬೇಕು ಅವಾಗ ಬೀಳ್ಬೇಕು. ಆದ್ರೆ ಅನಿವಾರ್ಯ ಅನಿವಾರ್ಯ ಕಾರಣಗಳಿಂದ ಇಪ್ಪತ್ತೊಂದು ವರ್ಷದ ಅರಟಾಳ ಕಲ್ಮೇಶ್ ಮಗ ರಾಕೇಶ್ ಐತೇಳಿ ನಲವತ್ತೆರಡು ವರ್ಷ ಶಿವಸ್ಥಾನದಾಗ ಸೇವಾ ಮಾಡಿದಾನ. ಬಂಧುಗಳೇ, ಮಗನನ್ನು ಕಳ್ಕೊಂಡ ಕೆಲವೊಂದಿನ ದುಃಖದಾಗ ಇರ್ತೀವಿ. ದುಃಖನೂ ಇರುದ, ಸುಖ ದುಃಖ ಎರಡು ಇರುದ. ಅವನ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಈ ಸಭಾದಲ್ಲಿ ಕೇಳ್ಕೊತಾ ಇದ್ದೇನೆ. ಅವನ ಜೋಡ್ ಹಾಡ್ತಕ್ಕಂಥ ಸಂಕನಾಳ ಗುರುನಿಂಗ ಮಾಸ್ತರ, ಐಗಿಳಿ ಬರಮಾಣ ಮಾಸ್ತರ, ಹನುಮಂತ ಮಾಸ್ತರ, ಇವ್ರು ಸಾಮಾನ್ಯ ಅಲ್ಲ ಸರ್. ಇವ್ರು ಇವ್ರು ಹಡಗ ತಗೊಂಡ್ರ ಅಂದ್ರೆ ಖರೀದಿ ಮಾಡ್ತಕ್ಕಂಥ ತಾಕತ್ ಹಾಲು ಮತದೊಳಗೆ ಇವ್ರಿಗೆ ಬಂದದ. ಅಂತ ತಾಕತ್ ಇಲ್ಲೆಲ್ಲ ಸೇರಿರ್ತಕ್ಕಂಥ ನಾವು ಒಂದ ಮ್ಯಾಲ ಅಂತ ಹೇಳುದಿಲ್ಲ ಸರ್. ನೂರಾರು ಸಾವಿರಾರು ಎಲ್ಲಾ ಕಲಾವಿದರು ಬಂದಿದ್ದೀರಿ ಇಲ್ಲಿ. ಹನುಮಂತ ಮಾಸ್ತರ್ ಹಿಡ್ಕೊಂಡು, ಐಗಿಳಿ ಬರಮಾಣ ಮಾಸ್ತರ್ ಹಿಡ್ಕೊಂಡು, ಇನ್ನು ಅದೇ ತೆರನಾಗಿ ನಮ್ಮ ಸುಭಾಸ್ ಅಂತ ಬಂದಾನ ಮೂಡ್ಲಿಗೆ, ಅವ ಬಹಳ ಅದ್ಭುತ ಬಾರಿಸ್ತಕ್ಕಂಥ ಡಗ್ಗ ಅದ. ಈ ಡಗ್ಗ ಬಡಿತಿದ್ ಸರ್, ಪಿನ್ನ ಕೊಡ್ತಿದ್ದ ಕರೆ ತಾಳ್ ಮಟ್ನ್ಯಾಗ ಹೋಗಿರ್ಕಿಲ್ಲ. ಈ ವಿದ್ಯೆ ಯಾರಿಗೂ ಸಿಕ್ಕಿಲ್ಲ ಅಂತ ಅಂತ ಅದ್ಭುತ ವಿದ್ಯೆ ಅದ. ಯೋಗಡ ಹೊತ್ತೆರುತಕ ತಾವೆಲ್ಲರೂ ಹನುಮಂತ ಮಾಸ್ತರ್ ಒಳ್ಳೆ ಮ್ಯಾಳಗಳನ್ನ ಕೊಡಿಸಿದಾನು. ಬಹುಶಃ ಇದು ನೋಡಿದೀವಿ ಎಲ್ಲ, ನಾಳೆ ನಿವಾಳಿಗೆ ಆಗುದದ. ಅರಣ್ಯ ಸಿದ್ಧ ಮಲ್ಲಿಕಾರ ಸಿದ್ಧ ತೊಟ್ಲದಾಗಿದ್ದ ಅವ ಕರ್ಕೊಂಡ್ ಹೋಗಿ ಕಡೋಳಿ ಇಟ್ರಾಯನ ಮಠದೊಳಗ ಕನ್ಯರ ರಾಕ್ಷಸ ಕಟ್ಟಿದ ಮ- ಗುಡಿ ಎಲ್ಲ ಕೆಡ್ತಿದ್ರು. ಒಂದರ ರಾತ್ನ್ಯಾಗ ಕಟ್ತಿದ್ರು, ಕೆಟ್ಟಿದಟ್ಟೆಲ್ಲ ಕೆಡುತ್ತಿದ್ರು. ಆದ್ರ ಕಡೋಳಿ ಇಟ್ರಾಯನ ಗುಡಿ ಒಂದ ದಿನದಾಗ ಕಟ್ಟಿದ ಕೀರ್ತಿ ಯಾರಿಗೆ ಸಲ್ತೈತೆ ಅಂದ್ರ ಅರೇನು ಸಿದ್ ಮಲ್ಕಾರ ಸಿದ್ಧ ಸಲ್ತದ ಬಂಧುಗಳೇ. ರಾತ್ರಿ ಹನ್ನೆರಡು ಗಂಟೆಗೆ ರಾಕ್ಷಸ ಎದಿ ಮ್ಯಾಲ ಕಾಲ ಕೊಟ್ಟು ಕಾಲನ್ನು ಸೀಳಿದ ಹೊತ್ತಿನೊಳಗೆ ರಾಕ್ಷಸ ಕೇಳ್ತಾಳ, ಏನಾದ್ರೂ ನನಗೊಂದು ಕುಣ ಕೊಡು ಅಂದಾಗ ನಿವಾಳಿಗೆ ಕೊಡತ್ ಹೇಳಿ ತಾಯಿ ಕಣ್ಣರು ಅಂದ ಬೇಡ್ಕೊಂಡಾಳ. ಅದರ ನಿಮಿತ್ತವಾಗಿ ನಾಳೆ ಕೆಮಲಾಪುರದ ಇದ ಹಾದಿಗೆ ಏನದರ ಗುಡಿ ಅದ, ಅಲ್ಲಿ ಹೋಗಿ ಬಾಯಿ ಅದ, ಆ ಬಾಯಿ ಒಳಗೆ ತಾಯಿ ಇರ್ತಾಳ ಅಂತಕ್ಕಂಥದ್ದು ಅಲ್ಲಿ ಹೋಗಿ ಬಾನ ಕೊಟ್ಟಿವಿ. ನಮ್ಮ ನಿಮ್ಮೆಲ್ಲ ಜಾತ್ರೆ ಮುಗೀತದ. ಈ ಜಾತ್ರೆಗೆ ಬಂದಿರತಕ್ಕಂಥ ಎಲ್ಲಾ ಕಲಾವಿದರಿಗೆ, ಬಹುಶಃ ಗಂಟಿ ಸರ್ ಮಾತಾಡ್ಲಿಕ್ಕೆ ಎರಡು ಮಾತು ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲಾ ಕಲಾವಿದರಿಗೆ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್. ಬಹಳ ಅಭಿಮಾನದಿಂದ ಬಂದಿದ್ದೀರಿ, ನನಗೂ ಕೂಡ ಅಟ್ಟ ಸಂತೋಷದ ಈ ಜಾತ್ರೆ ನಮ್ಮ ಭಾಗಕ್ಕೆ ನೀವೆಲ್ಲ ಬಂದಿರಿ. ಎಲ್ಲಾ ಕಲಾವಿದರಿಗೆ ಹೃದಯಪೂರ್ವಕವಾಗಿ ಮತ್ತೊಮ್ಮೆ ಸ್ವಾಗತವನ್ನು ಬಯಸಿ ಎನ್ನ ಡೋಳು ಬಾರ್ಸರ್ ಡಗ್ಗ ಬಾರ್ಸರ್ಗೆ ಎಲ್ಲರಿಗೂ ಅಭಿನಂದನೆ ಹೇಳಿ ನನ್ನ ಒಂದೆರಡು ಮಾತುಗಳಿಗೆ ವಿರಾಮ ನೀಡ್ತಾ ಇದ್ದೇನೆ. ಹೇಳ ಸಿದ್ದು ಅಣ್ಣ ಪಸಾರೆ ಮುರುಗುಂಡಿ ಅವರು ಆ ಗಂಟಿ ಸರ್.